ಕರ್ನಾಟಕ ರಾಜ್ಯ ವಿಶ್ವಕರ್ಮ ಮಹಾಮಂಡಲ ರಾಜ್ಯಾಧ್ಯಕ್ಷರಾದ ಎಲ್ ನಾಗರಾಜ್ ಆಚಾರ್ ರವರ ಅಧ್ಯಕ್ಷತೆಯಲ್ಲಿ ಇಂದು ವಿಶ್ವಕರ್ಮ ಜಯಂತಿ ಪ್ರಯುಕ್ತ ಮಹಾಮಂಡಲದ ಕೇಂದ್ರ ಕಚೇರಿ ಚಾಮರಾಜಪೇಟೆಯಲ್ಲಿ ವಿಶ್ವಕರ್ಮ ಮೂರ್ತಿಗೆ ಪುಷ್ಪಾರ್ಚನೆ ಮಾಡಿ ದೀಪ ಬೆಳಗಿಸಿ ಪೂಜೆ ಸಲ್ಲಿಸಿದರು. ಇದೇ ಸಂದರ್ಭದಲ್ಲಿ ಉಪಾಧ್ಯಕ್ಷರಾದ ಶಂಕರ್ ಸೇರಿದಂತೆ ಪದಾಧಿಕಾರಿಗಳು ಉಪಸ್ಥಿತಿಯಲ್ಲಿದ್ದರು.
ಕರ್ನಾಟಕ ರಾಜ್ಯ ವಿಶ್ವಕರ್ಮ ಮಹಾಮಂಡಲದ ವತಿಯಿಂದ ವಿಶ್ವಕರ್ಮ ಜಯಂತ್ಯೋತ್ಸವದ ರಾಜ್ಯದ ಎಲ್ಲ ಬಂಧುಗಳಿಗೆ ಕರ್ನಾಟಕ ರಾಜ್ಯ ವಿಶ್ವಕರ್ಮ ಮಹಾಮಂಡಲದ ಎಲ್ಲ ಸರ್ವ ಸದಸ್ಯರು ಒಂದು ನಮಸ್ಕರಿಸಿ, ಈ ಒಂದು ಮೂವತ್ತೈದು ಲಕ್ಷ ಇರುವ ವಿಶ್ವಕರ್ಮ ಜನಾಂಗ ಸಂಘಟನೆಯಿಂದ ಇನ್ನೂ ಬಹಳ ಎತ್ತರಕ್ಕೆ ಹೋಗಬೇಕು ಅಂತ ಹೇಳಿ ನಾನು ಆಶಿಸ್ತೀನಿ. ಜೊತೆಗೆ ಈ ದೈವಶಿಲ್ಪಿ ವಿಶ್ವಕರ್ಮನ ಮನೆಯಲ್ಲಿ ಪ್ರತಿಯೊಬ್ಬ ಜನಾಂಗನೂ ಮನೆಯಲ್ಲಿ ಪೂಜೆ ಮಾಡಿದ್ರೆ ಅವರಿಗೆ ಭಾಳ ಅನುಕೂಲಗಳಾಗುತ್ತೆ, ಯಾವುದೇ ಕಷ್ಟ ಇದ್ದರೂ ಪರಿಹಾರ ಆಗುತ್ತೆ. ಇಡೀ ರಾಜ್ಯದ ಜನ ವಿಶ್ವಕರ್ಮನ ಪೂಜೆ ಮಾಡಬೇಕು. ವಿಶ್ವಕರ್ಮನಿಗೋಸ್ಕರ ಈ ನಾವೆಲ್ಲ ದೈವಶಿಲ್ಪಿ ವಿಶ್ವಕರ್ಮ ಪೂಜೆ ಮಾಡಿ ಭಾಳಷ್ಟು ಎತ್ತರಕ್ಕೆ ಬಂದಿದ್ದೀವಿ. ತಾವು ಸಹ ವಿಶ್ವಕರ್ಮನ ಪೂಜೆ ಮಾಡಿ ಎತ್ತರಕ್ಕೆ ಬರಬೇಕು ಅಂತ ಕೇಳ್ಕೊಳ್ತೀನಿ. ಜೊತೆಗೆ ಈ ನಮ್ಮ ಪ್ರಧಾನ ನೆಚ್ಚಿನ ಪ್ರಧಾನಮಂತ್ರಿಯವರು ಸೆಪ್ಟೆಂಬರ್ ಹದಿನೇಳನೇ ತಾರೀಕು ವಿಶ್ವಕರ್ಮನ ಜನನ ಸೆಪ್ಟೆಂಬರ್ ಹದಿನೇಳನೇ ತಾರೀಕು, ನರೇಂದ್ರ ಮೋದಿಜಿಯವರ ಜನನ ಸೆಪ್ಟೆಂಬರ್ ಹದಿನೇಳನೇ ತಾರೀಕು. ಸುಮಾರು ಹದಿನೈದು ಸಾವಿರ ಕೋಟಿಗಳನ್ನು ವಿಶ್ವಕರ್ಮ ಕುಶಲಕರ್ಮಿಗಳಿಗೆ ಅನುಕೂಲಗಳನ್ನು ಮಾಡಿಕೊಟ್ಟಿದ್ದಾರೆ. ಈ ದೇಶದ ಜನ ಅದನ್ನು ಬಳಸ್ಕೋಬೇಕು, ಅದರಿಂದ ನಾವು ಮೇಲಕ್ಕೆ ಬರಬೇಕು ಅಂತೇಳಿ ಈ ಒಂದು ಸಮಯದಲ್ಲಿ ಹೇಳಲಿಕ್ಕೆ ಇಚ್ಛೆಪಡ್ತೀನಿ. ಕರ್ನಾಟಕ ರಾಜ್ಯದಲ್ಲಿ ವಿಶ್ವಕರ್ಮ ಸಮುದಾಯಗಳ ನಿಗಮ ಮಾಡಿದ್ದಾರೆ. ಆ ನಿಗಮದಲ್ಲಿ ಪ್ರತಿಯೊಬ್ಬರು ಲೋನ್ ಪಡ್ಕೋಬೇಕು. ನಮಗೆ ಯಾಕೆ ನಮಗೆ ಯಾಕೆ ಅಂತ ನಾವೇನಾದರೂ ಹಿಂದಕ್ಕೆ ಬಿದ್ದರೆ ಖಂಡಿತವಾಗಿ ನಾವು ಮುಂದಕ್ಕೆ ಬರೋಲ್ಲ. ಆದ್ದರಿಂದ ಕರ್ನಾಟಕ ರಾಜ್ಯ ವಿಶ್ವಕರ್ಮ ಸಮುದಾಯಗಳ ನಿಗಮದ ಅನುಕೂಲಗಳನ್ನು ಪಡ್ಕೊಳ್ಳಿ. ಜೊತೆಗೆ ಕರ್ನಾಟಕ ರಾಜ್ಯದ ಮಾನ್ಯ ಮುಖ್ಯಮಂತ್ರಿಗಳು ವಿಶ್ವಕರ್ಮ ಸಮುದಾಯ ನಿಗಮಕ್ಕೆ ಎಂಬತ್ತೈದು ಕೋಟಿ ರೂಪಾಯಿಗಳನ್ನ ಕೊಟ್ಟಿದ್ದಾರೆ. ಆ ಎಂಬತ್ತೈದು ಕೋಟಿ ರೂಪಾಯಿಗಳನ್ನ ಮನ್ನಾ ಮಾಡಬೇಕು. ಮತ್ತು ವಿಶ್ವಕರ್ಮ ಸಮುದಾಯ ನಿಗಮಕ್ಕೆ ಅಧ್ಯಕ್ಷರನ್ನ ನೇಮಕ ಮಾಡಿಲ್ಲ, ದಯಮಾಡಿ ನೇಮಕ ಮಾಡಬೇಕು. ಇಲ್ಲ ಅಂತ ಹೇಳಿದರೆ ರಾಜ್ಯಾದ್ಯಂತ ಹೋರಾಟ ಮಾಡುವಷ್ಟು ಸ್ಥಿತಿ ಬರುತ್ತೆ, ಬರಬಾರ್ದು. ಯಾಕಂದರೆ ನಮ್ಮ ಹಿಂದೂ ಧರ್ಮನ ಎತ್ತಿಡಿತಾ ಇರೋದು ವಿಶ್ವಕರ್ಮ ಜನಾಂಗದವರು. ಎಲ್ಲ ಜನಾಂಗಕ್ಕೂ ಬೇಕಾದಂಥ ವಿಶ್ವಕರ್ಮರು ನಾವು. ನಮ್ಮನ್ನು ನಿಜವಾಗಿ ಈ ರಾಜ್ಯ ಸರ್ಕಾರ ರಾಜಕೀಯದಲ್ಲಿ ಬೆಳೆಸಬೇಕು, ರಾಜಕೀಯದಲ್ಲಿ ನಮ್ಮನ್ನು ಉಳಿಸ್ಕೋಬೇಕು. ಯಾಕಂದರೆ ನಮ್ಮಲ್ಲಿ ಯಾರೂ ದೊಡ್ಡಂಥ ರಾಜಕೀಯ ಸ್ಥಾನಮಾನಗಳಿಲ್ಲ. ಇದ್ದಿದ್ದಂಥ ಇಬ್ಬರಿದ್ದರು, ಅವರಿಬ್ಬರು ಯಾರು ಕೆಲಸ ಮಾಡಲಿಲ್ಲ, ವಿಶ್ವಕರ್ಮ ಜನಾಂಗನ ಯಾರು ಗುರುತಿಸಲಿಲ್ಲ. ಆದ್ದರಿಂದ ಈ ರಾಜ್ಯದ ಜನ, ಈ ರಾಜ್ಯದ ಜನಾಂಗ ಒಗ್ಗಟ್ಟಾಗಬೇಕು. ಒಗ್ಗಟ್ಟಾಗಿ ನಾವೆಲ್ಲನೂ ವಿಶ್ವಕರ್ಮ ಜನ ಪೂಜೆಯನ್ನು ಮಾಡಬೇಕು. ಜೊತೆಗೆ ವಿಶ್ವಕರ್ಮನ ಜನಾಂಗನ ಒಬ್ಬರಿಗೊಬ್ಬರು ಸಹಾಯ ಮಾಡಬೇಕು ಅಂತ ಹೇಳ್ತಾ ನನ್ನ ಈ ಒಂದು ವಿಶ್ವಕರ್ಮ ಜಯಂತ್ಯೋತ್ಸವ ಇವತ್ತು ನಾವು ಏನು ಕರ್ನಾಟಕ ರಾಜ್ಯ ವಿಶ್ವಕರ್ಮ ಮಹಾಮಂಡಲ ಮಾಡಿದೆ, ಅದೇ ರೀತಿ ರಾಜ್ಯಾದ್ಯಂತ ಎಲ್ಲ ವಿಶ್ವಕರ್ಮರು ಪೂಜೆಯನ್ನು ಮಾಡಿ ವಿಶ್ವಕರ್ಮ ಜನಾಂಗ ಒಗ್ಗಟ್ಟಾಗಿ ಸರ್ಕಾರದ ಸೌಲಭ್ಯಗಳನ್ನು ಪಡ್ಕೊಂಡು ರಾಜ್ಯದ ರಾಜಕೀಯದಲ್ಲಿ ಮುನ್ನಡಿಬೇಕು ಅಂತ ಹೇಳ್ತಾ ನನ್ನ ಎರಡು ಮಾತುಗಳನ್ನ ಮುಗಿಸ್ತಾ ಇದ್ದೇನೆ. ಜೈ ವಿಶ್ವಕರ್ಮ.
ಸರ್, ಇದ್ರ ಜೊತೆಗೆ ಇನ್ನೇ ಬೇಡಿಕೆ ಇದೆಯಾ ಸರ್?
ರಾಜ್ಯದಲ್ಲಿ ಸನ್ಮಾನ್ಯ ರಾಜ್ಯದ ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯನವರು ವಿಶ್ವಕರ್ಮರನ್ನ ಕಡೆಗಣಿಸಿದ್ದಾರೆ. ಯಾಕಂದರೆ ವಿಶ್ವಕರ್ಮ ಜಯಂತ್ಯೋತ್ಸವ ಅವತ್ತು ಮಾಡಿದ್ರು, ಒಂಬತ್ತು ವರ್ಷಗಳಾಯಿತು, ಇದುವರೆಗೂ ವಿಶ್ವಕರ್ಮನ ಯಾವುದೇ ರಾಜಕೀಯ ಸ್ಥಾನಮಾನಗಳನ್ನ ಕೊಡಲಿಲ್ಲ ಅವರು. ಆದ್ದರಿಂದ ನಮಗೂ ಭಾಳಷ್ಟು ನೋವಾಗಿದೆ. ಜೊತೆಗೆ ವಿಶ್ವಕರ್ಮರಿಗೆ ಏನು ಎಲ್ಲ ಜನಾಂಗಕ್ಕೂ ಎಲ್ಲ ಜನಾಂಗಕ್ಕೂ ನಿಗಮ ಮಾಡಿದ್ದಾರೆ. ಆದರೆ ನಮ್ಮ ವಿಶ್ವಕರ್ಮ ಜನಾಂಗದ ನಿಗಮದಲ್ಲಿರುವಂಥದ್ದು ಎಂಬತ್ತೈದು ಕೋಟಿನ ಅವ್ರು ಮನ್ನಾ ಮಾಡಲಿಲ್ಲ. ಹಿಂದುಳಿದ ವರ್ಗಕ್ಕೆ ಅವರು ಮೊದಲನೇ ಬಾರಿ ಮುಖ್ಯಮಂತ್ರಿ ಆದ ತಕ್ಷಣವೇ ನಾನ್ನೂರ ಇಪ್ಪತ್ತು ಕೋಟಿಗಳನ್ನ ಹಿಂದುಳಿದ ವರ್ಗದ ದುಡ್ಡು ಮನ್ನಾ ಮಾಡಿದ್ರು. ನಮ್ಮ ಜನಾಂಗದ್ದು ಮನ್ನಾ ಮಾಡಲಿಲ್ಲ. ಆದ್ದರಿಂದ ನಾವೇನು ಸರ್ಕಾರಕ್ಕೆ ಕೇಳ್ಕೊಳ್ತೀವಿ ಅಂದರೆ, ವಿಶ್ವಕರ್ಮ ಜನಾಂಗನ ಗುರುತಿಸಿ ನೋಡಿ, ಮುಂಬರುವಂಥ ನಗರಸಭಾ ಸದಸ್ಯತ್ವ ಸದಸ್ಯತ್ವಗಳನ್ನ ನೀವು ನಾಮನಿರ್ದೇಶಕರನ್ನಾದರೂ ಮಾಡಿ, ಇಲ್ಲಾಂದರೆ ನಮಗೊಂದು ಐವತ್ತು ಟಿಕೆಟ್ ಆದರೂ ಕೊಡಿ. ನಾವು ಐವತ್ತು ಜನಕ್ಕೆ ನೀವು ಟಿಕೆಟ್ ಕೊಟ್ಟರೆ ಸೋಲ್ತೀವೋ ಗೆಲ್ತೀವೋ, ಒಂದ್ಸಲಿ ಸೋಲಿ ಮತ್ತೆ ಇನ್ನೊಂದ್ಸಲಿ ಗೆದ್ದೇ ಗೆಲ್ತೀವಿ. ಯಾಕಂದರೆ ನಮ್ಮಲ್ಲೂ ಆರ್ಥಿಕವಾಗಿ ಚೆನ್ನಾಗಿದ್ದು ನಾವು, ನಾವೇನು ಆರ್ಥಿಕವಾಗಿ, ಯಾಕಂದರೆ ಸ್ವಾಭಿಮಾನ ಜಾಸ್ತಿ ನಮಗೆ. ಯಾರ ಮನೆ ಬಾಗಿಲಲ್ಲೂ ಹೋಗಿ ನಾವು ಕೈ ಕಾಲು ಹಿಡಿಯಲ್ಲ, ಯಾರ ಮನೆ ಬಾಗಿಲ ಹತ್ರ ನಾವೇನು ಕೇಳಲ್ಲ. ಆದ್ದರಿಂದ ನಾವು ಸ್ವಾರ್ಥಿಗಳು ಅಂತೇಳಿ ಅವರು ಹೇಳ್ತಾರೆ. ಯಾಕಂದರೆ ವಿಶ್ವಕರ್ಮರು ಯಾರನ್ನೂ ಕೇಳಲ್ಲ, ಯಾರ ಹತ್ರನೂ ಅವರು ಕೇಳಿ ಅವರು ಇದು ಮಾಡಲ್ಲ. ಆದ್ದರಿಂದ ವಿಶ್ವಕರ್ಮರು ಸ್ವಾರ್ಥಿಗಳು. ಅವರು ಸ್ವಾರ್ಥಿಗಳಾಗಿರೋದ್ರಿಂದನೇ ಅವರು ಅವ್ರವ್ರ ಕೆಲಸ ಮಾಡ್ಕೊಂಡು ಅವ್ರು ಬದುಕ್ತಾ ಇದ್ದಾರೆ ಅಂತ ಹೇಳ್ತಾ ಇದ್ದಾರೆ. ವಿಶ್ವಕರ್ಮ ಚಿನ್ನ ಬೆಳ್ಳಿ ಕೆಲಸ ಮಾಡೋರಿಗೆ ಭಾಳಷ್ಟು ತೊಂದರೆ ಆಗಿದೆ. ಯಾಕಂದರೆ ಪೊಲೀಸರು ಇವಾಗಲೂ ರೈಡ್ ಮಾಡ್ತಾರೆ, ಇವಾಗಲೂ ಅವ್ರು ನಡ್ಕೊಂಡು ಹೋಗ್ತಾರೆ, ಇವಾಗಲೂ ತೊಂದರೆ ಕೊಡ್ತಾ ಇದ್ದಾರೆ. ಅದನ್ನು ಮಾನ್ಯ ಮುಖ್ಯಮಂತ್ರಿಗಳು ದಯಮಾಡಿ ತಪ್ಪಿಸ್ಬೇಕು ಅದನ್ನು, ಚಿನ್ನ ಬೆಳ್ಳಿ ಕೆಲಸಗಾರನ್ನ. ಅದೇ ಸ ಅದೇ ರೀತಿ ಸರ್ಕಾರದಲ್ಲಿ, ನಮ್ಮ ಸರ್ಕಾರದಲ್ಲಿ ಮತ್ತು ಕೇಂದ್ರ ಸರ್ಕಾರದಲ್ಲಿ ಮೀಸಲಾತಿ ಕೊಡಬೇಕು ವಿಶ್ವಕರ್ಮ ಜನಾಂಗಕ್ಕೆ. ಏನು ನಮಗೆ ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡಗಳಿಗೆ ನೀವೇನು ಮೀಸಲಾತಿಗಳು ಕೊಟ್ಟಿದ್ದೀರಿ, ಅದೇ ರೀತಿ ನಮ್ಮ ಜನಾಂಗಕ್ಕೂ ಮೀಸಲಾತಿ ಕೊಡಬೇಕು ಅಂತ ಈ ಸಮಯದಲ್ಲಿ ಹೇಳಲಿಕ್ಕೆ ನಾನು ಇಚ್ಛೆ ಪಡ್ತೇನೆ.
ಸರ್, ತುಂಬ ಎಲ್ಲ ಅವಕಾಶಗಳು, ಯಾರು ಎಲ್ಲೋಗಿ ಯಾರನ್ನ ಭೇಟಿ ಮಾಡೋಕೆ ತುಂಬ ಜನಕ್ಕೆ ಗೊತ್ತಿಲ್ಲ. ಗೆದ್ರಿಂದ.
ತುಂಬ ಜನಕ್ಕೆ ಯಾಕೆ ಗೊತ್ತಿಲ್ಲ ಅಂತ ಹೇಳಿದ್ರೆ, ಬೆಳಗ್ಗೆ ಎದ್ರೆ ಅವರು ಕೂಲಿ ಕೆಲಸ ಮಾಡುವಂಥದ್ದು ನಮ್ಮ ಜನಾಂಗದ್ದು. ಚಿನ್ನ ಬೆಳ್ಳಿ ಕೆಲಸ ಮಾಡೋರು ಅವ್ರ ಪಾಡ್ಗೆ ಅವ್ರು ಚಿನ್ನ ಬೆಳ್ಳಿ ಕೆಲಸ ಮಾಡ್ತಾ ಇರ್ತಾರೆ, ಕಾರ್ಪೆಂಟ್ರ್ ಕೆಲಸ ಮಾಡೋರು ಅವ್ರ ಪಾಡ್ಗೆ ಅವ್ರು ಕಾರ್ಪೆಂಟ್ರ್ ಕೆಲಸ ಮಾಡ್ತಾ ಇರ್ತಾರೆ. ನಮ್ಮಂಥ ಲೀಡ್ರ್ಗಳು ಏನಾದರೂ ಪ್ರಚಾರ ಮಾಡಿ ಅವ್ರನ್ನ ಕರೆಸಿ ಇಂತಿಂಥ ಜಾಗದಲ್ಲಿ ನೀವು ಹೋಗಿ ಬ್ಯಾಂಕ್ಗೆ ಹೋಗಿ ಸಂಪರ್ಕ ಮಾಡಿ ಅಂತ ನಾವು ಹೇಳಬೇಕು. ಸಂಪರ್ಕ ಮಾಡೋದೇ ಇಲ್ಲ. ಬ್ಯಾಂಕಲ್ಲಿ ಹೋಗಿ ನಮ್ಮವ್ರು ಕೇಳಿದ್ರೆ ಕೊಡ್ತಾರೆ, ಇಲ್ಲಾಂದರೆ ಕೊಡಲ್ಲ. ವಿಶ್ವಕರ್ಮ ಸಮುದಾಯ ನಿಮಗೆ ನಿಗಮದಲ್ಲಿ ಕೇವಲ ಹತ್ತು ಕೋಟಿ ಕೊಟ್ಬಿಟ್ರೆ ನಾವೇನು ತಗೊಳಕ್ಕಾಗತ್ತೆ? ಕೇವಲ ಹತ್ತು ಕೋಟಿ ಕೊಡ್ತಾರೆ, ಇಪ್ಪತ್ತೈದು ಕೋಟಿ ಕೊಡ್ತಾರೆ, ಹದಿನೈದು ಕೋಟಿ ತೆಗೆದು ಇನ್ನೊಂದಕ್ಕೆ ಹಾಕ್ತಾರೆ. ಆದ್ದರಿಂದ ನಮ್ಮ ಜನಾಂಗ ಉದ್ಧಾರ ಆಗಬೇಕಂದ್ರೆ ಕೇವಲ ಇನ್ನೂರು ಕೋಟಿ ಆದರೂ ಕೊಡಬೇಕು ಅವರು. ಒಂದು ಇನ್ನೂರು ಕೋಟಿ ಕೊಟ್ಟರೆ ನಿಜವಾಗಿ ನಾವು ಉದ್ಧಾರ ಆಗ್ತೀವಿ. ನೀವು ಉದ್ಧಾರ ಆಗಿ ಆಗಿ ಅಂದರೆ ನಮ್ಗೆ ಏನೂ ಸಹಾಯ ಇಲ್ಲದೆ ನಾವು ಹೆಂಗೆ ಉದ್ಧಾರ ಆಗ್ಲಿಕ್ಕಾಗುತ್ತೆ? ರಾಜಕೀಯ ಸ್ಥಾನಮಾನ ಸಿಗಲಿ ನಮಗೂ, ನಾವು ಏನಾದರೂ ಬೆಳೀಲಿಕ್ಕೆ ಅನುಕೂಲ ಆಗುತ್ತೆ. ನಮಗೆ ಸಬ್ಸಿಡಿ ರೀತಿಯಲ್ಲಿ ಅಂದರೆ ನಮಗೆ ಅಂತ ಮೀಸಲಾತಿ ಮಾಡಬೇಕು. ರಾಜಕೀಯದ ಮೀಸಲಾತಿ ವಿಶ್ವಕರ್ಮರು ಮಾಡಿದ್ರೆ ಏನು ಇವಾಗ ಪರಿಶಿಷ್ಟ ಪಂಗಡ ಪರಿಶಿಷ್ಟ ಜಾತಿಯವರಿಗೆ ನೀನು ನೀವು ಐವತ್ತೈದು ಜನಕ್ಕೆ ಮೀಸಲಾತಿ ಕೊಟ್ಟಿದ್ದೀರಿ, M L A M P ಆಗಲಿಕ್ಕೆ ಮೀಸಲಾತಿ ಕೊಟ್ಟಿದ್ದೀರಿ, ಅದೇ ರೀತಿ ವಿಶ್ವಕರ್ಮ ಜನಾಂಗಕ್ಕೂ ನೀವು ಮೀಸಲಾತಿ ಕೊಡಬೇಕು.
ಇದು ಕೇಂದ್ರ ಸರ್ಕಾರಕ್ಕೂ ಒತ್ತಾಯಿಸ್ತಾ ಇದ್ದೀವಿ, ನಾವು ರಾಜ್ಯ ಸರ್ಕಾರಕ್ಕೂ ಒತ್ತಾಯಿಸ್ತಾ ಇದ್ದೀವಿ. ದಯಮಾಡಿ ನಮ್ಗೆ ಅದೊಂದು ಮಾಡಿಕೊಟ್ರೆ ನಾವು ನಿಜವಾಗಿ ನಾವು ನಮ್ಮ ಇದೊಂದು ನೆಲೆ ಕಾಣ್ತೀವಿ.
ಸರ್, ಈಗ ಪಂಚಕಸಬುಗಳನ್ನ ಹೊಂದಿರ್ತಕ್ಕಂಥ ಈ ವಿಶ್ವಕರ್ಮರು ಗ್ರಾಮಾಂತರದಲ್ಲಿ ಮತ್ತು ಹಳ್ಳಿಗಾಡಿನಲ್ಲಿ ಈಗ ಮರಕೆಲಸಗಳು ಇವೇ ಕಮ್ಮಿ ಆಗೋಗ್ಬಿಟ್ಟಿದೆ, ಎಲ್ಲ ಯಂತ್ರೋಪಕರಣಗಳು ಬಂದು. ಅವ್ರಿಗೆ ಸರ್ಕಾರದಿಂದ ಏನು ನೆರವು ಕೊಡಬೇಕು ಅಂತ ಏನೋ?
ಸರ್, ನಮಗೇನಿಲ್ಲ, ನಮ್ಗೆ ಕೊಡಬೇಕಂತ ಕೌಶಲ್ಯ, ನಾವು ಕೌಶಲ್ಯ ಕೈಲಿ ಇದೆ ನಮಗೆ. ನಮಗೇನಿಲ್ಲ, ನಮ್ಗೆ ಲೋನ್ ಕೊಟ್ಟರೆ ಸರ್ಕಾರದಿಂದ ಒಂದು ಸೆಟ್ಗಳು ಕಟ್ಕೊಟ್ರೆ, ಇಂಡಸ್ಟ್ರಿಯಲ್ ಸೆಟ್ಗಳು ಕಟ್ಕೊಟ್ರೆ ನಿಜವಾಗಿ ನಾವು ಅದನ್ನು ಅಭಿವೃದ್ಧಿ ಮಾಡ್ಕೋತೀವಿ ಸರ್. ಯಾಕಂದರೆ ನಮಗೆ ಶೆಡ್ಗಳಿಲ್ಲ. ನಾವು ಇವಾಗಲೂ ಮರ ಕೆಲಸಗಳು, ಕಾಲು ಕುಲುಮೆ ಕೆಲಸಗಳು ನಾವು ಮರದ ಕೆಳಗಡೆ ಮಾಡ್ತಾ ಇದ್ದೀವಿ, ಮರದ ಕೆಳಗಡೆ ಜೀವನ ನಡೆಸ್ತಾ ಇದ್ದೀವಿ. ಮರದ ಕೆಳಗಡೆ ಮಾಡೋದ್ರಿಂದ ನಮ್ಗೆ ಶೆಡ್ಗಳಿಲ್ಲ. ದಯಮಾಡಿ ಶೆಡ್ಗಳು ಕಟ್ಕೊಡೋಂಥ ವ್ಯವಸ್ಥೆ ಆಗ್ಬೇಕು ಸರ್. ಶೆಡ್ಗಳಿಲ್ಲ ಅಂತ ಹೇಳಿದ್ರೆ ನಮ್ಮವ್ರು ಏನು ಅಭಿವೃದ್ಧಿ ಆಗ್ತಾರೆ? ಏನೋ ಅದಕ್ಕೆ ತಕ್ಕನಾಗಿ ಏನೋ ಬ್ಯಾಂಕ್ನಿಂದ ಸಹ ಸಹಾಯ ಮಾಡಬೇಕು. ಈಗೇನು ಹದಿನೈದು ಸಾವಿರ ಕೋಟಿ ಕೊಟ್ಟಿದ್ದಾರೆ ಕುಶಲಕರ್ಮಿಗಳಿಗೆ, ಅದನ್ನು ಪಡ್ಕೊಂಡಂಥ ಕೆಲಸ ಮಾಡ್ಕೋಬೇಕು. ಅವರು ಪ್ರತಿಯೊಂದು ಬ್ಯಾಂಕ್ನಲ್ಲಿ ಹೋಗಿ ವಿಚಾರಣೆ ಮಾಡಬೇಕು. ವಿಚಾರಣೆ ಮಾಡಿ ಸಂಘ ಸಂಸ್ಥೆ ಅಧ್ಯಕ್ಷರುಗಳು ಅವ್ರ ಗಮನಕ್ಕೆ ತಂದರೆ ತಾನೇ ನಾವು ಕೇಳಲಿಕ್ಕಾಗೋದು. ನಮ್ಮಲ್ಲಿ ಹೋಗಿ ಕೇಳಲಿಕ್ಕೆ ಆಗಲಿಲ್ಲ ಅಂದಮೇಲೆ ನಾವೇನು ಮಾಡಲಿಕ್ಕಾಗತ್ತೆ? ಆದ್ದರಿಂದ ದಯಮಾಡಿ ಎಲ್ಲ ಬ್ಯಾಂಕ್ಗಳಿಗೆ ಹೋಗಿ ಹದಿನೈದು ಸಾವಿರ ಕೋಟಿ ಕೊಟ್ಟಿದ್ದಾರಲ್ಲ, ಅದು ಏನಾಯಿತು, ಯಾರು ಕೊಡ್ತೀರಿ, ಯಾವ ರೀತಿ ಕೊಡ್ತೀರಿ ಅಂತ ಕೇಳಿದ್ರೆ ಅದು ನಿಮಗೆ ಗಮನಕ್ಕೆ, ಅವ್ರ ಗಮನಕ್ಕೆ ಬರುತ್ತೆ. ಅವರು ಕೂಡ ಏಳಿಗೆ ಆಗಲಿಕ್ಕೆ ಒಂದು ಅನುಕೂಲ ಆಗುತ್ತೆ ಸರ್.
ಮತ್ತೊಮ್ಮೆ ನಾಡಿನ ಜನತೆಗೆ ಒಂದು ಶುಭಾಶಯ ಹೇಳ್ಬಿಡಿ ಸರ್.
ಈ ಒಂದು ವಿಶ್ವಕರ್ಮ ಜಯಂತ್ಯೋತ್ಸವ ಈ ನಾಡಿನ ಜನತೆಗೆ ಮತ್ತು ಈ ರಾಜ್ಯದ ಜನಾಂಗಕ್ಕೆ ಮತ್ತು ಈ ದೇಶದ ಎಲ್ಲ ವಿಶ್ವಕರ್ಮ ಕುಲ ಬಂಧುಗಳಿಗೆ ಮತ್ತೊಮ್ಮೆ ನಮಸ್ಕರಿಸಿ, ಎಲ್ಲರೂ ಪ್ರತಿಯೊಬ್ಬರು ಈ ದೇಶದಲ್ಲಿ ಪ್ರತಿಯೊಂದು ಜಾತಿ ಮತ ಇಲ್ಲ, ವಿಶ್ವಕರ್ಮಕ್ಕೆ ಜಾತಿ ಮತ ಇಲ್ಲ. ಆದ್ದರಿಂದ ಪ್ರತಿಯೊಬ್ಬರೂ ಮನೆ ಮನೆಯಲ್ಲೂ ವಿಶ್ವಕರ್ಮನ ಜ್ಯೋತಿ ಬೆಳಗಿಸಿ, ಮನೆ ಮನೆಯಲ್ಲೂ ವಿಶ್ವಕರ್ಮನ ಪೂಜೆ ಮಾಡಿ ಎಲ್ರಿಗೂ ಶುಭಾಶಯ ಆಗಲಿ. ಎಲ್ರಿಗೂ ನಾನು ಶುಭಾಶಯ ಕೋರ್ತಾ ಇದ್ದೀನಿ. ಶುಭವಾಗಲಿ.
ಹ್ಮ್, ಯಾರಿದ್ರಿ ಸರ್?
ಕರ್ನಾಟಕ ರಾಜ್ಯ ವಿಶ್ವಕರ್ಮ ಮಹಾಮಂಡಲಯ, ನಾನು ಜಿ ಶಂಕರ್ ಅಂತೇಳಿ
ಮಧ್ಯಕ್ಕೆ ಬರಲಾ?
ಪ್ರಧಾನರೇ.
ರಾಜ್ಯ ಉಪಾಧ್ಯಕ್ಷರು.
ಬಂದೆ ಬಂದೆ.
ಏನು ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಮೂವತ್ತೈದು ಲಕ್ಷ ವಿಶ್ವಕರ್ಮ ಜನಾಂಗ ಇದ್ದಾರೆ, ಅವ್ರಿಗೆಲ್ಲ ಶುಭ ಕೋರ್ತಾ ಇವತ್ತು ವಿಶ್ವಕರ್ಮ ದಿನಾಚರಣೆ ಪೂಜಾ ಮಹೋತ್ಸವವನ್ನು ಹಮ್ಮಿಕೊಂಡಿದ್ದೀವಿ. ನಮ್ಮ ಆಫೀಸ್ನಲ್ಲಿ ಎಲ್ಲ ವಿಶ್ವಕರ್ಮರಿಗೆ ಇವತ್ತಿನ ದಿವಸ ಎಲ್ಲರೂ ಮೂವತ್ತೈದು ಲಕ್ಷ ಜನನೂ ಇದನ್ನು ಆಚರಣೆ ಮಾಡಬೇಕು. ಪ್ರತಿ ವರ್ಷವೂ ಆಚರಣೆ ಮಾಡಿಕೊಂಡೇ ಬಂದಿದ್ದೀವಿ. ಏನು ನಾವು ಈ ಕರ್ನಾಟಕ ರಾಜ್ಯದ ನಮ್ಮ ವಿಶ್ವಕರ್ಮ ಜನಾಂಗಕ್ಕೆ ಅನುಕೂಲತೆ ಬೇಕು ನಮ್ಮ ಸರ್ಕಾರದಿಂದ. ಸರ್ಕಾರದವರು ನಮ್ಗೆ ಅನುಕೂಲತೆ ಕೊಟ್ಟೇ ಇಲ್ಲ. ನಿಗಮ ಮಂಡಳಿಯಲ್ಲಿ ಏನು ಮಾಡ್ತಾ ಇದ್ದಾರೆ, ಹತ್ತು ಲಕ್ಷ ಹತ್ತು ಕೋಟಿ ಕೊಡ್ತಾ ಇದ್ದಾರೆ, ಏನು ಸಾಲ್ತಾ ಇಲ್ಲ. ಈಗ ನಮ್ಮದು ಮೂವತ್ತೈದು ಲಕ್ಷದಲ್ಲಿ ಕುಶಕರ್ಮಿಗಳ ಅವರು ಒಂದು ಹನ್ನೆರಡು ಸಾವಿರ ಜನ ಬೆಂಗಳೂರು ಕರ್ನಾಟಕದಲ್ಲಿ ಸುತ್ತಮುತ್ತಲು ಕಾರ್ಪೆಂಟ್ರು, ಚಿನ್ನದ ಕೆಲಸ ಮಾಡೋರು, ಬಡಿಗೆ ಕೆಲಸ ಮಾಡೋರು, ಇವ್ರಿಗೇನು ಅನುಕೂಲತೆ ಕೊಡ್ತಾ ಇಲ್ಲ.
ಅಲ್ಲಿ ಐವತ್ತು ಸಾವಿರ ರೂಪಾಯಿ ಲೋನನ್ನು ಇಟ್ಟಿದ್ದರು ಯಾವಾಗ ಹೋದ ವರ್ಷದಲ್ಲಿ. ಈಗ ನಿಗಮ ಮಂಡಳಿ ಅಧ್ಯಕ್ಷನ ಮಾಡೇ ಇಲ್ಲ. ಇವರು ಕಾಲ ತಳ್ಕೊಂಡು ಬರ್ತಾ ಇದ್ದಾರೆ ಸರ್ಕಾರದವರು. ಏನು ಸಿದ್ದರಾಮಯ್ಯನವರು, ಡಿ ಕೆ ಶಿವಕುಮಾರ್ ಅವರು ಮಾಡ್ತೀವಿ ಮಾಡ್ತೀವಿ ಅಂತೇಳಿ ಬೇರೆದಕ್ಕೆಲ್ಲ ನಿಗಮ ಮಂಡಳಿ ಅಧ್ಯಕ್ಷನ ಮಾಡಿದ್ದಾರೆ, ವಿಶ್ವಕರ್ಮ ನಿಗಮ ಮಂಡಳಿಗೆ ಮಾಡಿಲ್ಲ. ದಯವಿಟ್ಟು ನಮ್ಗೆ ಅನುಕೂಲತೆ, ತುಂಬ ಕಷ್ಟದಲ್ಲಿದ್ದಾರೆ ನಮ್ಮ ಜನಾಂಗ. ಅವ್ರಿಗೆ ಲೋನ್ ಫೆಸಿಲಿಟಿ ಬೇಕು ಅಂದರೆ ತಾವು ನಿಗಮ ಮಂಡಳಿಗೆ ನೂರಾರು ಕೋಟಿ ರೂಪಾಯಿ ಕೊಟ್ಟರೆ ಅವ್ರಿಗೆ ಒಂದು ಲಕ್ಷ ಎರಡು ಲಕ್ಷವನ್ನು ಲೋನ್ ಸೌಲಭ್ಯನ ಮಾಡಿದ್ರೆ ಅವರು ಒಂದು ಕಷ್ಟಕ್ಕೆ ಸೌಲಭ್ಯಗಳಾಗಿ ಅವರೊಂದು ಕೆಲಸವನ್ನು ಮಾಡಿಕೊಂಡು ಅವ್ರ ಜೀವನ ನಡೆಸ್ತಾರೆ.
ಸ್ವಾವಲಂಬಿಗಳ.